ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನವೆದ ಗಂಧದ ಘಮಕೆ ಕೊರೆಯೇ ದಿಟವ ಹೇಳು ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ನವೆದ ಗಂಧದ ಘಮಕೆ ಕೊರೆಯೇ ದಿಟವ ಹೇಳು, ಸವೆದ ಬದುಕಿನ ನೆನಪು ಮಧುರವು ಸ್ವಲ್ಪ ತೆಳು, ಎವೆ ಇಕ್ಕಿ ದಿಟ್ಟಿಸಿಯೂ ಸೋತ ತಪ್ಪಿನ ಕತೆಗಳು. ನವೆದ ಗಂಧದ ಘಮಕೆ ಕೊರೆಯೇ ದಿಟವ ಹೇಳು, ಸವೆದ ಬದುಕಿನ ನೆನಪು ಮಧುರವು ಸ್ವಲ್ಪ ತೆಳು, ಎವೆ ಇಕ್ಕಿ ದಿಟ್ಟಿಸಿಯೂ ಸೋತ ತಪ್ಪಿನ ಕಥೆಗಳು. ನಡೆದ ಹಿರಿಯರ ಹಾದಿ ಬದಿಯಲಿ ಹೂವುಗಳು, ಕಡೆಗಣಿಸಲಾಗದ ಐತಿಹ್ಯ ಯುದ್ಧ ವಿಜಯಗಳು, ತಡೆಗಟ್ಟಲೇಗೆ ಯೌವನ ಆಸೆಗಳಡಿ ಗುಟ್ಟುಗಳು. ನಡೆದ ಈ ಹಿರಿಯರ ಹಾದಿ ಬದಿಯಲಿ ಹೂವುಗಳು, ಕಡೆಗಣಿಸಲಾಗದ ಐತಿಹ್ಯ ಯುದ್ಧ ವಿಜಯಗಳು, ತಡೆಗಟ್ಟಲೇಗೆ ಯೌವನ ಆಸೆಗಳಡಿ ಗುಟ್ಟುಗಳು. ಯೌವನ ಆಸೆ ಗುಟ್ಟುಗಳು. ನವೆದ ಗಂಧದ ಘಮಕೆ ಕೊರೆಯೇ ದಿಟವ ಹೇಳು, ಸವೆದ ಬದುಕಿನ ನೆನಪು ಮಧುರವು ಸ್ವಲ್ಪ ತೆಳು, ಎವೆ ಇಕ್ಕಿ ದಿಟ್ಟಿಸಿಯೂ ಸೋತ ತಪ್ಪಿನ ಕಥೆಗಳು. ಪಡೆದುದೇನೋ ಒಲವ ಸಂಪುಟ ಸವಿಕ್ಷಣಗಳು, ನಡೆ ನುಡಿಯಮೃತ ಮೊಗೆದುಣ್ಣುವ ಪ್ರಯತ್ನಗಳು, ಬಿಡೆನೆನುವ ಅನುಬಂಧ ಸಮ್ಮೋಹಕದ ಸೂತ್ರಗಳು. ಪಡೆದುದೇನೋ ಒಲವ ಸಂಪುಟ ಸವಿಕ್ಷಣಗಳು, ನಡೆ ನುಡಿಯಮೃತ ಮೊಗೆದುಣ್ಣುವ ಪ್ರಯತ್ನಗಳು, ಬಿಡೆನೆನುವ ಅನುಬಂಧ ಸಮ್ಮೋಹಕದ ಸೂತ್ರಗಳು, ಸಮ್ಮೋಹಕದ ಸೂತ್ರಗಳು. ನವೆದ ಗಂಧದ ಘಮಕೆ ಕೊರೆಯೇ ದಿಟವ ಹೇಳು, ಸವೆದ ಬದುಕಿನ ನೆನಪು ಮಧುರವು ಸ್ವಲ್ಪ ತೆಳು, ಎವೆ ಹಿಕ್ಕಿ ದಿಟ್ಟಿಸಿಯು ಸೋತ ತಪ್ಪಿನ ಕತೆಗಳು. ಬೆಸೆವಾಟದ ನೋಟದ ಪ್ರಥಮ ಕಿಡಿ ಸೆಳೆತಗಳು, ದೆಸೆ ತಿರುಗಿಸಿಯೂ ಹೂನಗೆ ಕಣ್ಣ ಭಾಷೆ ಗೀತಗಳು, ನಸೆ ಏರಿಸುವುದರ ಹೊಂಬಣ್ಣದಲ್ಲಿ ಕದಪುಗಳು. ಬೆಸೆವಾಟದ ನೋಟದ ಪ್ರಥಮ ಕಿಡಿ ಸೆಳೆತಗಳು, ದೆಸೆ ತಿರುಗಿಸುವ ಹೂನಗೆ ಕಣ್ಣ ಭಾಷೆ ಗೀತಗಳು, ನಸೆ ಏರಿಸುವುದರ ಹೊಂಬಣ್ಣದಲ್ಲಿ ಕದಪುಗಳು, ಹೊಂಬಣ್ಣದಲ್ಲಿ ಕದಪುಗಳು. ನವೆದ ಗಂಧದ ಗಮಕೆ ಕೊರೆಯೇ ದಿಟವ ಹೇಳು, ಸವೆದ ಬದುಕಿನ ನೆನಪು ಮಧುರವು ಸ್ವಲ್ಪ ತೆಳು, ಎವೆ ಇಕ್ಕಿ ದಿಟ್ಟಿಸಿಯು ಸೋತ ತಪ್ಪಿನ ಕಥೆಗಳು.
ಕೈಯ ಬೀಸುವ ಮುಂಗುರುಳ ಸುರುಳಿ ಬಲೆಗಳು, ಮೈಯ ಬಳುಕಿಸಿ ನಡುವ ಕುಣಿಸೆ ನಡಿಗೆಗಳು, ತಯ್ಯ ತಖ ಕುಣಿವೆಜ್ಜೆ ಗೆಜ್ಜೆ ಬಳೆ ನಿನಾದಗಳು. ಕೈಯ ಬೀಸುವ ಮುಂಗುರುಳ ಸುರುಳಿ ಬಲೆಗಳು, ಮೈಯ ಬಳುಕಿಸಿ ನಡುವ ಕುಣಿಸೆ ನಡಿಗೆಗಳು, ಥಯ್ಯ ತಕ ಕುಣಿವೆಜ್ಜೆ ಗೆಜ್ಜೆ ಕೈಬಳೆ ನಿನಾದಗಳು, ಕೈಬಳೆ ನಿನಾದಗಳು. naveda gandhada ಘಮಕೆ ಕೊರೆಯೇ ದಿಟವ ಹೇಳು, ಸವೆದ ಬದುಕಿನ ನೆನಪು ಮಧುರವು ಸ್ವಲ್ಪ ತೆಳು, ಎವೆ ಇಕ್ಕಿ ದಿಟ್ಟಿಸಿಯು ಸೋತ ತಪ್ಪಿನ ಕತೆಗಳು. ಸೋತಿರುವೆ ನೀ ತೆರೆದ ಸೊಬಗಿಗೆ ಚಾಚಿ ಕೈಗಳು, ಸೋತಿರುವೆ ನೀ ತೆರೆದ ಸೊಬಗಿಗೆ ಚಾಚಿ ಕೈಗಳು, ಮಾತಿಗೊಸ ಅರ್ಥ ಕಂಡರಳುತ್ತಿವೆ ಮೈಮನಗಳು, ಪ್ರೀತಿ ಪಲ್ಲವಿಸಿರೆ ಚೈತ್ರ ನಿಳೆಗೆ ತಳಿರ ಸ್ವಾಗತಗಳು. ಸೋತಿರುವೆ ನೀ ತೆರೆದ ಸೊಬಗಿಗೆ ಕೈ ಚಾಚಿ ಕೈಗಳು, ಮಾತಿಗೊಸ ಅರ್ಥ ಕಂಡರಳುತ್ತಿವೆ ಮೈ ಮನಗಳು, ಪ್ರೀತಿ ಪಲ್ಲವಿಸಿರೆ ಚೈತ್ರನಿಗಿಳೆ ತಳಿರ ಸ್ವಾಗತಗಳು, ತಳಿರ ಸ್ವಾಗತಗಳು. naveda gandhada ಘಮಕೆ ಕೊರೆಯೇ ದಿಟವ ಹೇಳು, ಸವೆದ ಬದುಕಿನ ನೆನಪು ಮಧುರವೂ ಸ್ವಲ್ಪ ತೆಳು, ಎವೆ ಇಕ್ಕಿ ದಿಟ್ಟಿಸಿಯು ಸೋತ ತಪ್ಪಿನ ಕತೆಗಳು, ಎವೆ ಇಕ್ಕಿ ದಿಟ್ಟಿಸಿಯು ಸೋತ ತಪ್ಪಿನ ಕತೆಗಳು. ನಮಸ್ಕಾರ.